ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು H S Sudhindra Kumar. Kengeri B B M ಪಿಯ ಕರ್ಮಕಾಂಡ ಇದ್ದೇ ಇದೆ, ಆದರೆ ಆಳಿಗೊಬ್ಬ ಮೋಟಾಳು ವಿಶೇಷ ಕಾರ್ಯಕ್ರಮ. ಏನಿದು ಆಳಿಗೊಬ್ಬ ಮೋಟಾಳು, ಬಿ ಬಿ ಎಂ ಪಿ ಕರ್ಮಕಾಂಡ ಅನ್ನುವಂಥ ಆಶ್ಚರ್ಯ ನಿಮ್ಗೆ ಆಗ್ತಾ ಇರಬಹುದು. ಬಿ ಬಿ ಎಂ ಪಿ ಒಳಗೆ ಸರ್ಕಾರಿ ನೌಕರರಾಗಿ ಕೆಲಸ ಮಾಡುವಂಥ ಒಬ್ಬ ವ್ಯಕ್ತಿ, ಒಂದು ಲೆಕ್ಕಾಚಾರದಲ್ಲಿ ಎಲ್ಲರೂ ಆಳುಗಳೇ, ನಾನು ಆಳೆ, ನೀವು ಆಳೆ, ಎಲ್ಲರೂ ಆಳುಗಳೇ. ಆಳುಗೊಬ್ಬ ಮೋಟಾಳು ಅನ್ನುವಂಥ ಹಳೆಯ ಗಾದೆ ಏನಿದೆ, ಆ ಗಾದೆ ವಸ್ತು ಸಹ ಸತ್ಯನಿಷ್ಠವಾಗಿ B B M P Kengeri ವಲಯದಲ್ಲಿ ಕಂಡು ಬರ್ತಾ ಇದೆ. ಸರ್ಕಾರಿ ಅಧಿಕಾರಿ ಅಲ್ಲದಲೇ ಇರತಕ್ಕಂಥ, ನೌಕರ ಅಲ್ಲದಲೇ ಇರತಕ್ಕಂಥ ಒಬ್ಬ ಮಹಿಳೆ ರಾಜಾರೋಷವಾಗಿ ಸರ್ಕಾರಿ ಅಧಿಕಾರಿಯ ಸ್ಥಾನದಲ್ಲಿ ಕುಳಿತು ಇಡೀ ಫೈಲ್ಗಳನ್ನು ಗಮನಿಸ್ತಾ ಇರ್ತಕ್ಕಂಥದ್ದನ್ನು ನೀವು ನೋಡಬಹುದಾಗಿದೆ. ಏನಿದು ಅಲ್ಲ ಸ್ವಾಮಿ, ಸರ್ಕಾರಿ ಅಧಿಕಾರಿ ಬಿ ಬಿ ಎಂ ಪಿಯ ನೌಕರರು ಮಾತ್ರ ಕೆಲಸವನ್ನು ಮಾಡಬೇಕಾದ ಜಾಗದೊಳಗೆ ಬಿ ಬಿ ಎಂ ಪಿಯ ನೌಕರರು ಅಲ್ಲದಲೇ ಇರ್ತಕ್ಕಂಥವರು ಒಬ್ಬ ಮಹಿಳೆ ಕುಳಿತು ರಾಜಾರೋಷವಾಗಿ ಕೆಲಸವನ್ನು ಮಾಡ್ತಾರೆ ಅಂತ ಹೇಳಿದ್ರೆ ಅದು ಆಳಿಗೊಬ್ಬ ಮೋಟಾಳು ಅನ್ನುವಂಥ ಗಾದೆ ಹಿಂದೆ ಮಾಡಿದ್ದು ಇವತ್ತು ಸತ್ಯನ ಅಂತ ಅನ್ನಿಸ್ತಾ ಇದೆ. ಕೆಂಗೇರಿಯ ಬಿ ಬಿ ಎಂ ಪಿ ಒಳಗೆ ಈ ಹಿಂದೆ ಇದ್ದಂಥ ಆರ್ ಒಗಳು, ಎ ಆರ್ ಒಗಳು ಒಬ್ಬರು ಜೈಲು ಪಾಲಾದರು, ಒಬ್ಬರು ಸಸ್ಪೆಂಡ್ ಆದರು. ಅದು ಒಂದು ಕಡೆಗಿರಲಿ, ಆ ವಿಚಾರ ಮತ್ತೊಮ್ಮೆ ನೋಡೋಣ. ಕೆಂಗೇರಿ ಬಿ ಬಿ ಎಂ ಪಿಯ ಆರ್ ಒ ಕಚೇರಿಯೊಳಗೆ, ಕಂದಾಯ ಇಲಾಖೆಯೊಳಗೆ ಮಂಜು ಅನ್ನುವಂಥ ಒಬ್ಬ ಎಸ್ ಡಿ ಸಿ ಕೆಲಸವನ್ನು ಮಾಡ್ತಾರೆ, ಸೆಕೆಂಡ್ ಡಿವಿಷನಲ್ ಕ್ಲರ್ಕ್. ಅವ್ರಿಗೊಬ್ಬರು ಅಸಿಸ್ಟೆಂಟ್ ಲೇಡಿ, ಅದು ಸರ್ಕಾರದಿಂದ ಆಗಲಿ ಬಿ ಬಿ ಎಂ ಪಿಯಿಂದ ಆಗಲಿ ನಿಯೋಜನೆಗೊಂಡಿರ್ತಕ್ಕಂತಹ ನೌಕರರಲ್ಲ. ಇವರು ಸ್ವತಃ ತಮ್ಮ ಕೈಯಿಂದ ಸಂಬಳವನ್ನು ಕೊಟ್ಟು ಅವರನ್ನು ಕೆಲಸಕ್ಕೆ ಇಟ್ಟುಕೊಂಡು ಎಲ್ಲ ಕೆಲಸವನ್ನು ಅವ್ರ ಕೈಯಲ್ಲಿ ಮಾಡುವಂಥದ್ದು, ಇವರು ಸಹಿ ಹಾಕುವಂಥ ಕೆಲಸವನ್ನು ಇಟ್ಕೊಂಡಿದ್ದಾರೆ. ಎಂಥ ಕರ್ಮರಿ ಇದು! ಅವಕಾಶ ಇದೆಯಾ? ಸರ್ಕಾರಿಯ ಕಚೇರಿಯ ಒಳಗೆ ಸರ್ಕಾರಿ ನೌಕರಲ್ದಲೇ ಇರ್ತಕ್ಕಂಥವ್ರು ಒಬ್ಬ ಸರ್ಕಾರಿ ನೌಕರ ತನ್ನ ಅಸಿಸ್ಟೆಂಟ್ ಆಗಿ ಇಟ್ಟುಕೊಳ್ಳುವಷ್ಟರ ಮಟ್ಟಿಗೆ ಸದೃಢವಾಗಿದ್ದಾರೆ ಎಸ್ ಡಿ ಸಿ ಮಂಜು ಅಂತ ಹೇಳಿದ್ರೆ ಏನು ಹೇಳಬೇಕು? ಇದನ್ನು ನೋಡ್ತಾ ಇರ್ತಕ್ಕಂಥ A R O Arun Kumar ಅವರು ಕಣ್ಣು ಮುಚ್ಚಿ ಕುಳಿತಿದ್ದಾರಾ? ಅವರಿಗೆ ಕಣ್ಣುವ ಕಾಣುವ ಹಾಗೆಯೇ ಆ ಟೇಬಲ್ ಚೇರ್ಗಳಿದ್ದಾವೆ. ಏನೋ ತುಂಬ ದೂರದಲ್ಲಿದೆ, ಯಾರೋ ಬರ್ತಾರೆ ಯಾರೋ ಹೋಗ್ತಾರೆ ಅಂತಲ್ಲ. ಅರುಣ್ ಕುಮಾರ್ ಅವರ ಕಣ್ಣಿಗೆ ಕಣ್ಣು ಬಿಟ್ಟಾಗ, ಕಣ್ಣು ತೆಗೆದಾಗ, ಕಣ್ಣು ತೆಗೆಯುವ ಸಂದರ್ಭದಲ್ಲಿ ಕಣ್ಣಿಗೆ ದತ್ತನೆ ಕಾಣುವಂಥದ್ದು ಈ ಆಳಿಗೊಬ್ಬ ಮೋಟಾಳು. ನಾಚಿಕೆ ಆಗೋದಿಲ್ವಾ ನಿಮಗೆ? ಇದಕ್ಕೆ ಅವಕಾಶ ಇದೆಯಾ ಕಾನೂನೊಳಗೆ? ಮಂಜು ಎಸ್ ಡಿ ಸಿಗೆ ತನಗೆ ಹೆವಿ ವರ್ಕ್ ಅಂತೆ, ಅತಿ ಹೆಚ್ಚು ಕೆಲಸವಂತೆ, ಹಾಗಾಗಿ ಅವರ ಸಂಬಳವನ್ನು ಕೊಟ್ಟು ಒಬ್ಬ ಮಹಿಳೆಯನ್ನು ನೇಮಕ ಮಾಡಿಕೊಂಡು ಇಡೀ ಕಚೇರಿಯ ನಿರ್ವಹಣೆಯನ್ನು ಅವರು ಮಾಡ್ತಾ ಇದ್ದಾರೆ. ಎಲ್ಲ ಫೈಲ್ಗಳನ್ನು ತೆಗೆಯುವುದು, ಫೈಲ್ಗೆ ಬೇಕಾದಂಥ ಎಲ್ಲ ದಾಖಲೆಗಳನ್ನು ಅವರು ಬರೆಯುವಂಥದ್ದು, ಇವರು ಸೈನ್ ಹಾಕುವಂಥದ್ದು.
ನಾನು ರಾಜರಾಜೇಶ್ವರಿ ನಗರದ ವಲಯ ವ್ಯಾಪ್ತಿಯ ಅಧಿಕಾರಿಗಳನ್ನು, ಬಿ ಬಿ ಎಂ ಪಿಯ ಹಿರಿಯ ಅಧಿಕಾರಿಗಳನ್ನು ನಾನು ಒತ್ತಾಯವನ್ನು ಮಾಡ್ತಾ ಇದ್ದೇನೆ. ಕಚೇರಿಗೆ ಭೇಟಿಯನ್ನು ಕೊಟ್ಟು ಪರಿಶೀಲನೆಯನ್ನು ಮಾಡುವುದರ ಜೊತೆಗೆ ಆಳಿಗೊಬ್ಬ ಮೋಟಾಳನ್ನು ನೇಮಿಸಿಕೊಂಡು ಸರ್ಕಾರಿ ನೌಕರಲ್ಲದೆ ಇರ್ತಕ್ಕಂಥವ್ರು ಸರ್ಕಾರಿ ನೌಕರರ ಚೇರ್ನಲ್ಲಿ ಕುಳಿತು ದರ್ಪ ಮಾಡ್ತಾ ಇರ್ತಕ್ಕಂಥ ವಿರುದ್ಧ ಕ್ರಮವನ್ನು ಕೈಗೊಳ್ಳಿ. ಅವರ ಮೇಲೂ ಕೂಡ ಪೊಲೀಸ್ ಮೊಕದ್ದಮೆಯನ್ನು ದಾಖಲಿಸಿ. ಹೇಗೆ ಕಚೇರಿ ಒಳಗಡೆ ಕುಳಿತು ಕೆಲಸವನ್ನು ಮಾಡ್ತಾರೆ? ಇರುವಂಥ ಬಿ ಬಿ ಎಂ ಪಿಯ ದಾಖಲೆಗಳು ಮಂಗಮಾಯವಾದರೆ ಗತಿಯನ್ನು ಯಾರ ಮೇಲೆ ಹೊಣೆಗಾರಿಕೆಯನ್ನು ಮಾಡ್ತೀರಿ? ಯೋಚನೆಯನ್ನು ಮಾಡಬೇಕಾಗತ್ತೆ. ಅವ್ರಿಗೆ ಅಷ್ಟೊಂದು ಕೆಲಸ ಪಾಪ ಕಷ್ಟ ಆಗೋದಾದರೆ ಬಿಟ್ಟುಬಿಡಿ. ಎಸ್ ಡಿ ಸಿಗೆ ಕೆಲಸ ಜಾಸ್ತಿ ಅಂಥೇಳಿ ನೀವು ಒಬ್ಬ ಅಸಿಸ್ಟೆಂಟನ್ನು ಸ್ವಂತ ಕೈಯಿಂದ ಸಂಬಳವನ್ನು ಕೊಟ್ಟು ಇಟ್ಟುಕೊಳ್ಳುವುದಾದರೆ ನಿಮಗೆ ಬರುತ್ತಿರುವ ಸಂಬಳ ಜಾಸ್ತಿ ಇರಬೇಕು, ಇಲ್ಲ ಕಿ ಗಿಂಬಳ ಅತಿ ಹೆಚ್ಚಾಗಿರಬೇಕಲ್ವ? ಅಥವಾ ನಿಮಗೆ ಬರೆಯಕ್ಕೆ ಬರದಲ್ಲೇ ಇರಬೇಕು, ಏನಾದ್ರು ಒಂದು ಆಗಿರಬೇಕಲ್ಲ. ಇತ್ತೀಚೆಗೆ ಅವರ ದಾಖಲೆಗಳನ್ನು ಮಾಡಿರುವಂಥ ಎಲ್ಲ ಫೈಲ್ಗಳನ್ನು ಪರಿಶೀಲನೆಯನ್ನು ಮಾಡಬೇಕು. ಯಾರು ಹ್ಯಾಂಡ್ ರೈಟಿಂಗ್ ಇದೆ ಅನ್ನುವಂಥದ್ದನ್ನು ಗಮನಿಸಬೇಕು. ಮಂಜು ಅನ್ನುವವರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ನೌಕರರು ಅಲ್ಲದೆ ಇರ್ತಕ್ಕಂಥ ಮಹಿಳೆ ಆ ಚೇರ್ಲಿ ಕುಳಿತು ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ಅವ್ರನ್ನ ಯಾರು ಹೋಗಿ ಕೇಳಿ, ಅವರು ಎಲ್ಲಿದ್ದಾರೆ, ಇವರು ಎಲ್ಲಿದ್ದಾರೆ, ನನಗೇನು ಗೊತ್ತೇ, ನನಗೆ ಗೊತ್ತಿಲ್ಲ ರೀ. ಎಂತಹ ಆವೇಶದ ಆಡಂಬರದ ಅಥವಾ ಉತ್ತರವನ್ನು ನೋಡಿದ್ರೆ ಅಹಂಕಾರದ ಉತ್ತರವನ್ನು ಕೊಡ್ತಾರೆ ಅಮ್ಮ. ನಂಗೆ ಗೊತ್ತಿಲ್ಲ ಯಾರು ಅಂತ, ನೀವು ಸ್ಟಾಫ್ ಅಲ್ವಾ, ನನಗೆ ಗೊತ್ತಿಲ್ಲ. ನಾಚಿಕೆ ಆಗಬೇಕಲ್ವಾ? ಸನ್ಮಾನ್ಯ ಅರುಣ್ ಕುಮಾರ್ ಅವರೇ, ನಿಮ್ಮ ಮುಂದೆಯೇ ಈ ಪ್ರಶ್ನೆಯನ್ನು ಕೇಳಿ ಉತ್ತರವನ್ನು ಪಡೆದು ಬಂದಿದ್ದೇವೆ ಅನ್ನುವಂಥ ನೆನಪಿರಲಿ. ಹಾರಿಕೆಯ ಉತ್ತರಗಳ ಅಗತ್ಯತೆ ಇಲ್ಲ. ಮಂಜು ಅವರು ನಮ್ಮನ್ನು ಅಲ್ಲೇ ಇದ್ದ ಏನಾಗಬೇಕು ಸರ್ ಅಂದರು. ನಾವು ಸ್ಪಷ್ಟವಾಗಿ ನಮ್ಮದೇನು ಕೆಲಸ ಇಲ್ಲ ಸ್ವಾಮಿ, ನಮ್ಮ ಯಾವುದೇ ವಿಚಾರಕ್ಕೆ ಇವತ್ತು ನಾವು ಬಂದಿಲ್ಲ, ನಾವು ಬರುವುದೂ ಇಲ್ಲ, ಖಾತೆ ಕಂದಾಯ ಮಾಡಿಸುವುದಿಲ್ಲ, ನಮ್ಮ ಪರಿಚಯ ನಿಮಗಿರೋದೇ ಇಲ್ಲ, ಸುಮ್ಮನೆ ಬಂದಿದ್ದೇನೆ ಕಚೇರಿಗೆ ಅಂತ ಹೇಳ್ಬಿಟ್ಟು ಬಂದೆ ನಾನು. ಈ ಮೂಲಕ ಒತ್ತಾಯವನ್ನು ಮಾಡ್ತಾ ಇದ್ದೇವೆ, ಈ ಮೂಲಕ ದೂರನ್ನು ಕೂಡ ನಾವು ಸಲ್ಲಿಸ್ತೇವೆ. ಮಂಜು ಅನ್ನುವಂಥ ಎಸ್ ಡಿ ಸಿ ಇನ್ನೊಬ್ಬ ಮಹಿಳೆಯನ್ನು ಅನಾಥರೈಸ್ ಆಗಿ ಕೆಲಸಕ್ಕೆ ಇಟ್ಟುಕೊಳ್ಳುವುದರ ಮೂಲಕವಾಗಿ ಆಳುಗೊಬ್ಬ ಮೋಟಾಳು ಅನ್ನುವಂತೆ ವರ್ತನೆ ಮಾಡ್ತಿರ್ತಕ್ಕಂಥದ್ರ ಬಗ್ಗೆ ಕ್ರಮವನ್ನು ಕೈಗೊಳ್ಳಬೇಕು. ಬಿ ಬಿ ಎಂ ಪಿಯ ಕಚೇರಿಯ ದಾಖಲೆಗಳು ನಾಶವಾದರೆ, ಮಾಯವಾದರೆ ಯಾರು ಹೊಣೆ ಅನ್ನುವಂಥದ್ದನ್ನು ಗಮನಿಸಬೇಕು ಅಂತ ಈ ಮೂಲಕ ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಅದ್ರ ಜೊತೆಗೆ ಸಹಜವಾಗಿ ಸರ್ಕಾರಿ ಕಚೇರಿಗಳಲ್ಲಿ ಸರ್ಕಾರಿ ಅಧಿಕಾರಿಗಳು ಒಂದು I D card ಕೊಟ್ಟಿರ್ತಾರೆ, ಅದನ್ನು ಹಾಕ್ಕೊಂಡೇ ಕುಳಿತುಕೊಳ್ಳಬೇಕು ಅಂತಕ್ಕಂಥ ಆದೇಶ ಇದೆ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ. ಇದಿಲ್ಲಿ ನಡೀತಾ ಇಲ್ಲ. ಹಾಗಾಗಿ ಅವ್ರು ಸರ್ಕಾರಿ ಅಧಿಕಾರಿ ಹೌದೋ ಅಲ್ಲೋ ಅನ್ನುವಂಥದ್ದನ್ನು ಅವರೇ ಹೇಳಬೇಕು. ಅದನ್ನು ನಾಳೆ ದಿವಸ ಡೂಪ್ಲಿಕೇಟ್ ಮಾಡಿಕೊಟ್ರು ಆಶ್ಚರ್ಯ ಇಲ್ಲ. ಹೆಸರು ಕುಲ ಗೋತ್ರ ಇಲ್ಲದಾಗೆ ಕೇವಲ ಬಿ ಬಿ ಎಂ ಪಿ ಒಂದು ಕಾರ್ಡ್ ಹಾಕೊಂಡು ಇದೇ ನನ್ನ ಹತ್ರ ಅಂತ ಕೊಟ್ಟರೆ ಟ್ಯಾಗ್ ಮೇಲೆ ಮಾತ್ರ ಬಿ ಬಿ ಅಂತ ಮಾಡಿಸ್ಕೊಡ್ಬಹುದೇನೋ. ಒಟ್ಟಿನೊಳಗೆ ನಿಮ್ಮ ವಿಡಿಯೋ ನಿಮ್ಮ ಗಮನಕ್ಕೆ ಮಧ್ಯೆ ಮಧ್ಯೆ ತೋರಿಸ್ತಾ ಇದ್ದೇವೆ. ಆ ಯಮ್ಮ ಕುಳಿತು ಕೆಲಸ ಮಾಡ್ತಾ ಇರ್ತಕ್ಕಂಥದ್ದನ್ನು ಅವ್ರು ನಿಜಕ್ಕೂ ಕಚೇರಿಯಲ್ಲಿ ಅಲ್ಲಿ ಕುಳಿತುಕೊಳ್ಳೋಕೆ ಅವಕಾಶ ಇದೆಯಾ ಅನ್ನುವಂಥದ್ದನ್ನು ಪರಿಶೀಲಿಸಬೇಕು ಅಂತ ಈ ಮೂಲಕ ಆಗ್ರಹವನ್ನು ಮಾಡುವುದರ ಜೊತೆಗೆ ಮೂರನೇ ಮಹಡಿ ಒಳಗೆ ಕಂದಾಯ ಶಾಖೆ ಇತ್ತು. ಅನೇಕ ಹೇಳಿದ್ರು ಮೂರನೇ ಮಹಡಿ ತುಂಬ ಕಷ್ಟ ಆಗುತ್ತೆ, ಅವತ್ತಿನ್ನು ಲಿಫ್ಟ್ ಇರಲಿಲ್ಲ ಉದ್ಘಾಟನೆ ಆದಾಗ. ಮೂರನೆಯ ಮಹಡಿಯಲ್ಲಿ ತುಂಬ ಕಷ್ಟ ಆಗುತ್ತೆ, ಮೂರನೇ ಮಹಡಿಗೆ ಬೇಡ ಅಂತ ಅನೇಕರು ಒತ್ತಾಯವನ್ನು ಮಾಡಿದ್ರು. ವಯಸ್ಸಾದವರು ಬರ್ತಾರೆ, ವಿಶೇಷ ಚ ವಿಶೇಷ ಚೇತನರು ಬರ್ತಾರೆ, ಅಂದರೆ ಅಂಗವಿಕಲರು ಬರ್ತಾರೆ, ಅವ್ರಿಗೆ ಹತ್ತಕ್ಕಾಗಲ್ಲ, ಮೂರು ಮೂರು ಫ್ಲೋರ್ ಹತ್ತಿ ಇಳಿಯುವ ಅಷ್ಟೊತ್ತಿಗೆ ಸಾಕಾಗಿ ಹೋಗ್ತಾರೆ, ಲಿಫ್ಟ್ ಇದ್ರೂ ಕೂಡ ಕಷ್ಟ ಆಗುತ್ತೆ, ದಯಮಾಡಿ ಮೂರನೇ ಫ್ಲೋರ್ ಬೇಡ ಅಂತ ಒತ್ತಾಯವನ್ನು ಮಾಡಿದ್ರೆ ಯಾರೂ ಕೇಳಲಿಲ್ಲ. ಮೂರನೇ ಫ್ಲೋರ್ನ ಅವ್ರಿಗೆ ಬೇಕಾದ ರೀತಿಯ ಒಳಗೆ ಪಾರ್ಟೇಷನ್ಗಳನ್ನು ಮಾಡಿಸ್ಕೊಂಡು ಕಚೇರಿಯನ್ನು ಆರಂಭವನ್ನು ಮಾಡಿದ್ರು. ಈಗ ಏಕಾಏಕಿಯಾಗಿ ಎರಡನೇ ಮಹಡಿಗೆ ಶಿಫ್ಟ್ ಆಗಿದೆ. ಎರಡನೇ ಮಹಡಿಗೆ ಶಿಫ್ಟ್ ಆಗಿ ಈಗಾಗಲೇ ಕೆಲಸ ಕಾರ್ಯನಿರ್ವಹಣೆ ಮಾಡ್ತಾ ಅದಕ್ಕೆ ಅನುಮತಿ ಕೊಟ್ಟವರು ಯಾರು? ಸರ್ಕಾರಿ ಕಚೇರಿಯೇ ಇರ್ಬೋದು. ಮೂರನೇ ಮಹಡಿಯಿಂದ ಎರಡನೇ ಮಹಡಿಗೆ ಬಂದಿದ್ದೀರಿ, ಇನ್ನೊಂದು ಮಹಡಿಗೆ ಹೋಗ್ಬೋದೇನೋ? ಎರಡನೇ ಮಹಡಿಯಲ್ಲಿ ಶೌಚಾಲಯಗಳ ಇನ್ನೂ ಇಲ್ಲ. ಕಚೇರಿ ಕೆಲಸಕ್ಕೆ ಬರುವಂಥ ಮಧುಮೇಹಿಗಳು ಏನು ಮಾಡಬೇಕು? ವಯಸ್ಸಾದವರು ಏನು ಮಾಡಬೇಕು? ವಿಶೇಷ ಚೇತನರು ಏನು ಮಾಡಬೇಕು? ಒಂದು ಸಣ್ಣ ಪರಿಜ್ಞಾನ ಬೇಡವಾ? ಯಾಕೆ ಮೂರನೇ ಮಹಡಿಯಿಂದ ಎರಡನೇ ಮಹಡಿಗೆ ಶಿಫ್ಟ್ ಆಯಿತು? ಕಾರಣ ಗೊತ್ತಿಲ್ಲ. ಬಹುಶಃ ಮೂರನೇ ಮಹಡಿಯಲ್ಲಿ ಕಾರ್ಯನಿರ್ವಹಿಸುವ ಸಂದರ್ಭದೊಳಗೆ ಕೆಂಗೇರಿಯೊಳಗೆ ಆಗಿರುವಂಥ ಕೋಟ್ಯಾಂತರ ರೂಪಾಯಿಗಳ ಹಗರಣ ಬಯಲಿಗೆ ಬಂದು ಒಬ್ಬ ಆರ್ ಒ ಜೈಲು ಪಾಲಾಗಿ ಮತ್ತೊಬ್ಬ ಎ ಆರ್ ಒಗೆ ಹುಡುಕಾಟ ನಡೆಸಿದ್ದರ ಹಿನ್ನೆಲೆ ಒಳಗೆ ವಾಸ್ತು ಸರಿಯಿಲ್ಲ ಅಂತ ಏನಾದರೂ ಎರಡನೇ ಮಹಡಿಗೆ ಶಿಫ್ಟ್ ಆಯ್ತಾ? ಗೊತ್ತಿಲ್ಲ. ಆಯಿತು, ಶಿಫ್ಟ್ ಆಗಿದೆಯಲ್ಲ, ಶಿಫ್ಟ್ ಆಗೋದಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರಾ? ಪರ್ಮಿಷನ್ ತೆಗೆದುಕೊಳ್ಳದೆ ಶಿಫ್ಟ್ ಮಾಡಿದಲ್ಲ, ಅದ್ರಲ್ಲಿ ಏನಾರ ದಾಖಲೆಗಳು ಮಿಸ್ಯೂಸ್ ಮಿಸ್ಪ್ಲೇಸ್ ಆದರೆ ಯಾರು ಹೊಣೆ? ಯಾವ ಆಧಾರದ ಮೇಲೆ ಶಿಫ್ಟ್ ಮಾಡಿದ್ದಾರೆ? ಈ ಬಗ್ಗೆಯೂ ಕೂಡ ಕ್ರಮವನ್ನು ಕೈಗೊಳ್ಳಬೇಕು ಅನ್ನುವಂಥ ಆಗ್ರಹವನ್ನು ನಾವು ಮಾಡ್ತಾ ಇದ್ದೇವೆ. ಎರಡು ವಿಚಾರ, ದಯಮಾಡಿ ಈ ಕ್ಷೇತ್ರದ ಶಾಸಕರು ಮಾಜಿ ಸಹಕಾರ ಎಸ್ ಟಿ ಸೋಮಶೇಖರ್ ಮನವಿಯನ್ನು ಮಾಡ್ತಾ ಇದ್ದೇವೆ. ಬಿ ಬಿ ಎಂ ಪಿ ಒಳಗೆ ಕೆಲಸ ಮಾಡುವಂಥವರ ಜೊತೆಯೊಳಗೆ ಅವರು ಒಬ್ಬೊಬ್ಬರು ಒಬ್ಬೊಬ್ಬರು ಒಬ್ಬೊಬ್ಬ ಅಸಿಸ್ಟೆಂಟ್ಗಳನ್ನು ಅನಾಥರೈಸ್ ಆಗಿ ಇಟ್ಟುಕೊಂಡಿರ್ತಾರೆ. ಎರಡು ಕಾರಣಕ್ಕೆ, ಒಂದು ವಸೂಲಿಗೆ, ಒಂದು ಬರವಣಿಗೆಗೆ, ಆಯಾಯ ಡಿಪಾರ್ಟ್ಮೆಂಟಿಗೆ ಸಂಬಂಧಪಟ್ಟ ಹಾಗೆ ಎಷ್ಟೋ ಕಡೆಗೆ ಹೋಗಿ ವಸೂಲಿ ಮಾಡುವುದಕ್ಕೂ ನಿಂತಿರ್ತಾರಂತೆ. ಮನೆ ಕಟ್ಟುವ ಕಡೆ, ಮನೆ ಇದು ಗುಂಡಿ ತೋಡುವ ಕಡೆ ಕೇಳಿದ್ರೆ ನಾವು ಬಿ ಬಿ ಎಂ ಪಿ ಶಾಖೆಯವರು ಯಾರು ನೀವು ಬಿ ಬಿ ಎಂ ಪಿ ಅವರು ಅಂತ ಹೇಳ್ತಾರೆ ವಿನ ಒಂದು ಟ್ಯಾಗ್ ಇರುವುದಿಲ್ಲ, ಏನು ಇರುವುದಿಲ್ಲ. ಆ ಇಂಜಿನಿಯರಿಂಗ್ ಶಾಖೆಗೆ ಸಂಬಂಧಪಟ್ಟಂಥವ್ರು, ವರ್ಕ್ ಇನ್ಸ್ಪೆಕ್ಟರ್ ಇನ್ಸ್ಪೆಕ್ಟರ್ ಸಂಬಂಧಪಟ್ಟಂಥವ್ರು ಇರ್ತಾರೆ. ಅದೇ ರೀತಿ ಬಿ ಬಿ ಎಂ ಪಿ ಒಳಗೆ ಇರುವಂಥವರ ಮೇಲೆ ನೀವು ಕ್ರಮವನ್ನು ಕೈಗೊಳ್ಳಿ. ದಿಢೀರ್ ಅಂತೇಳಿ ಬಿ ಬಿ ಎಂ ಪಿಯ ಕಚೇರಿಗೆ ಭೇಟಿಯನ್ನು ಕೊಟ್ಟು ನೀವು I D ಹಾಕಿದ್ರೆ ನೀನ್ಯಾರು ನೀನ್ಯಾರು ಅಂತ ಕೇಳಿ. ಇದಕ್ಕೆ ಈಗೊಂದು ಉದಾಹರಣೆಯನ್ನು ಕೊಟ್ಟಿದ್ದೇವೆ. S D S sorry S T C Manju, second division clerk Manju ಅನ್ನುವಂಥವ್ರು ಏನೋ ಒಬ್ಬ ಮಹಿಳೆಯನ್ನು ಅಸಿಸ್ಟೆಂಟ್ ಆಗಿ ಅಲ್ಲಿ ಕೂಡಿಸ್ಕೊಂಡು ಕೆಲಸವನ್ನು ಮಾಡ್ತಿರ್ತಕ್ಕಂಥ ವಿಡಿಯೋ ನಿಮಗೆ ತೋರಿಸಿದ್ದೇವೆ. ಈ ಕ್ಷಣವೇ ಕ್ರಮ ಕೈಗೊಳ್ಳೋದ್ರ ಮೂಲಕವಾಗಿ ಬೇರೆ ಅಧಿಕಾರಿಗಳಿಗೂ ಚಾಟಿ ಏಟು ಬೀಸಬೇಕು ಅಂತ ಹೇಳ್ತಾ ಕೆಂಗೇರಿಯ ಬಿ ಬಿ ಎಂ ಪಿಯ ಕರ್ಮಕಾಂಡ ಇನ್ನೂ ಇದೆ. ಆಳುಗೊಬ್ಬ ಮೋಟಾಳು ಹಳೆಯ ಗಾದೆ ಸತ್ಯವಾಗ್ತಿದೆ ಅನ್ನುವಂಥ ವಿಶೇಷ ಕಾರ್ಯಕ್ರಮ ನಿಮ್ಮ ಗಮನಕ್ಕೆ ತರ್ತಾ ಮತ್ತೆ ವಿಶೇಷವಾಗಿರ್ತಕ್ಕಂಥ ಸುದ್ದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.